Camera on. Open. Light. Record.
ಭೀಮೆಯಲ್ಲಿ ಮತ್ತೆ ದ್ವೇಷದ ಹೊಗೆ ಸುಳಿದಾಡುತ್ತಿದೆ. ಈ ದ್ವೇಷಕ್ಕೆ ಕಾರಣವಾಗಿದ್ದು ಬೇರಾರೂ ಅಲ್ಲ, ಕಣ್ಣು ಮುಚ್ಚಿ ಕುಳಿತ ಕಲಬುರಗಿಯ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಮತ್ತು ಭಾರಿ ಹಣದ ಭೋಜನಕ್ಕೆ ಬಂದು ಕುಳಿತ ಕೆಲ ಖಾಕಿ ಒಳಗಿರೋ ಕಳ್ಳರೆಂಬುದು ಸತ್ಯ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಬೊಕ್ಕಸಕ್ಕೆ ಸೇರಬೇಕಾಗಿದ್ದ ಕೋಟಿ ಕೋಟಿ ರೂಪಾಯಿಗಿಂತಲೂ ಅಧಿಕ ಹಣ, ಅದೇನೋ ಅಂತಾರೆ ನೋಡಿ, ಕೋತಿ ತಾನು ತಿಂದು ಮೇಕೆ ಮೂತಿಗೆ ಒರೆಸಿದ್ದಂತೆ ಭೀಮೆಯ ಕೆಲ ರೌಡಿ ಸೀಟರ್ ಮತ್ತು ಕೆಲ ಪೊಲೀಸರು ಮಾಡಿದ ಮರಳು ಮಾಫಿಯಾದಿಂದ ಭೀಮಾ ನದಿಯ ಎರಡೂ ಜಿಲ್ಲೆಯ ರಾಜಕಾರಣಿಗಳು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಹಾಗೂ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಹೆಸರು ಡ್ಯಾಮೇಜ್ ಮಾಡುತ್ತಿರುವುದು ನಿಜ. ಭೀಮಾ ತೀರದ ಹಂತಕರು, ನಾಡ ಬಂದೂಕು, ಅಕ್ರಮ ಸರ್ಕಾರಿ ಹುದ್ದೆಗಳ ನೇಮಕಾತಿ ಮತ್ತು ಅಕ್ರಮ ಪೊಲೀಸ್ ಹುದ್ದೆಗಳಂತ ಪ್ರಮುಖ ಕ್ರೈಮ್ನಿಂದ ಕುಖ್ಯಾತಿಗೆ ಹೆಸರಾಗಿದ್ದ ಭೀಮಾ ತೀರ ಶಾಂತವಾಗಿದೆ ಅನ್ನುವಷ್ಟರಲ್ಲಿಯೇ ಮರಳು ಮಾಫಿಯಾ ಮತ್ತೊಂದು ಕದನಕ್ಕೆ ಕಾರಣವಾಗುತ್ತಿದೆಯಾ ಎಂಬ ಪ್ರಶ್ನೆ ಮೂಡುತ್ತಿದೆ. ಎಸ್ ವೀಕ್ಷಕರೇ, ಈ ವರದಿ ಭೀಮಾ ನದಿ ತೀರದ ಜಿಲ್ಲಾಧಿಕಾರಿಗಳು ಗಮನಿಸುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಈ ವರದಿ ನ್ಯಾಯಾಲಯದ ಗಮನ ಸೆಳೆಯಲಿ ಎಂಬ ಸದುದ್ದೇಶದಿಂದ ಪ್ರಸಾರ ಮಾಡುತ್ತಿದೆ. ಭೀಮೆಯ ಒಡಲು ಬಗೆದು ಅಕ್ರಮವಾಗಿ ಮರಳು ಮಾರುತ್ತಿರೋದು ಅಷ್ಟೇ ಅಲ್ಲ, ಮರಳು ಮಾಫಿಯಾ ಕಳ್ಳರು ಕಾನೂನು ಕಾಪಾಡೋ ಕಾಕಿಗಳ ಜೊತೆ ಕೈಜೋಡಿಸಿ ಭೀಮೆಯಲ್ಲಿ ಕ್ರೈಮ್ಗೆ ಕಾರಣವಾಗುತ್ತಿರೋದು ಅಚ್ಚರವಾದರೂ ಸತ್ಯ. ಹಾಗಾದರೆ ಇಂಥದೊಂದು ಘಟನೆ ನಡೆಯುತ್ತಿರೋದಾದ್ರೂ ಎಲ್ಲಿ ಅಂತೀರಾ? ಇದೇ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹದಿನೈದು ಕಿಲೋಮೀಟರ್ ಅಂತರದಲ್ಲಿರೋ ಭೀಮೆಯ ಮೇಲಿರೋ ಹವಳಗ ಎಂಬ ಪುಟ್ಟ ಗ್ರಾಮದಲ್ಲಿ ಬೇಲಿನೇ ಎದ್ದು ಹೊಲ ಮೈತು ಅನ್ನೋ ಹಾಗೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ ಕಾಕಿ ಕಾಕಿ ಒಳಗಿರೋ ಕೆಲ ಕ್ರೈಮ್ ಮೈಂಡೆಡ್ ಪೊಲೀಸರು ಮರಳು ಮಾಫಿಯಾ ಕಳ್ಳರ ಜೊತೆ ಕೈ ಜೋಡಿಸಿದ್ದು ನಿಜಾನ ಎಂಬುದಕ್ಕೆ ಸುಧೀರ್ ಹೋಳ್ಕರ್ ಕೇಸಿನಲ್ಲಿ ಮಹೇಶ್ ಪಾಟೀಲ್ ಮತ್ತು ಶಿವಾನಂದ್ ಮಡಿವಾಳ್ ಎಂಬಿಬ್ಬರ ಹೆಸರು ಕೇಳಿ ಬರುತ್ತಿರುವುದಂತೂ ಸತ್ಯ.
ಸರಿ, ನಾನು ಹೊಡಿಬೇಕಾದ್ರೆ ಯಾವ ಸ್ಟೇಷನ್ದಿಂದ ಯಾವ ಪೊಲೀಸರಿದ್ದರು ಮುಂದ್ಗಡೆ ಇದ್ದಾರೆ, ಯಾರು ಗಲಾಟೆ ಮಾಡ್ಬಿಡಲ್ಲ. ಅಂದರೆ ಸದ್ಯ ಅವ್ರು ಮುಂದೆ ಹೊಡೆದಾರ ಅಂತಂದ್ರೆ ಅವರು ತಡೆಯೋಕ್ಕಾಗಿಲ್ಲ, ಅವ್ರಿಗೆ ಹಿಡಿಯೋಕ್ಕಾಗಿಲ್ಲ, ಕೇಳೋಕ್ಕಾಗಿಲ್ಲ ಅವ್ರಿಗೆ.
ನಾನು ಹೊಡಿಬೇಕಾದ್ರೆ ಅವ್ರು ಗಾಡಿ ಚಾಲು ಮಾಡ್ಕೊಂಡು ಹೋಗ್ಬಿಟ್ರು. ಯಾಕಂದ್ರೆ ನನ್ನ ಕಣ್ಣಾರೆ ನಾನು ನೋಡಿದ್ರಿ ಇದು.
ಹ್ಞೂ ಅವ್ರದ್ದೇನು ಕೈವಾಡದ ಹತ್ತಿರದಾಗ?
ಹಾಂ ರೀ,
ಅವ್ರದ್ದೇನು ಮಡಿವಾಳ ಪೊಲೀಸರದ್ದೇನು ಕೈವಾಡದ ಹೇಗೆ?
ಅದು ಕೈವಾಡ ಆದಂತ ಹೇಳಕ್ಕೆ ಏನು ಸರ್, ಮತ್ತು ಮುಂದ್ಗಡೆ ನಿಂತು ಗಾಡಿ ಚಾಲು ಮಾಡ್ಕೊಂಡು ಹೋಗ್ತಾರೆ, ಹೊಡ್ಯಕ್ಕೆ ಚಾಲು ಮಾಡಿದ್ರೆ ಮತ್ತು ಡಿಪ್ ಡಿಪಾರ್ಟ್ಮೆಂಟ್ಗೆ ಏನು ಮೀರಿದವ್ರ ಇವರು. ಇವ್ರು ಹೊಡಿತಾರಂದ್ರೆ ವಿಠಲ್ ನಾಟಿಕಾರ ಇವರು ಬೋಳಿ ಮಕ್ಕಳು, ಇವ್ರೇನು ಮೀರಿದವ್ರ?
ಹ್ಞೂ
ಇನ್ನು ನಾನು ಅವ್ರಿಗೆ ಮಾಡಿದ ಅನ್ಯಾಯ ಏನು ರೀ ಒಟ್ಟ.
ಸರ್ ನೋಡಿ, ಸಿದ್ದು ಮಾಲಿ ಪಾಟೀಲ್ ಮತ್ತು ಮಹೇಶ್ ಪಾಟೀಲ್ ಇವರಿಬ್ಬರು ರಿಲೇಷನ್ಸ್ ಅಂತೆ.
ಮಹೇಶ್ ಪಾಟೀಲ್ ಅಂದ್ರೆ ಈಗ ಪೊಲೀಸರಿದ್ದವ್ರು ಸರ್
ಹಾಂ ಸರ್, ಮಹೇಶ್ ಪಾಟೀಲ್ ನಮ್ಮ ದತ್ರಿಗೆ ಒಪ್ಪಿ ಇದ್ದವರು ಅವರು ಮತ್ತು ಹವಳಗ ಗ್ರಾಮದ ಈಗ ಅಕ್ಯೂಸ್ಡ್ ಒನ್ ಏನು ಇದಾರಲ್ಲ ಸಿದ್ದು ಮಾಲಿ ಪಾಟೀಲ್ ಅಂತೇಳಿ, ಅವರು ಅವ್ರ ರಿಲೇಷನ್ಸ್ ಇದಾರಂತೆ.
ನಿಂಬಲ್ಲಿ? ಹಾಂ ಹಾಂ ಹಾಂ
ಅಂದ್ರೆ ಅವ್ರವ್ರ ರಿಲೇಷನ್ಸ್ಗೆ ಅವ್ರು ಉಸು ಕೊಡ್ಲಿಕ್ಕೆ ಅವಕಾಶ ಕೊಟ್ಟು ಇದು ಹೆಂಗೆ? ಒಂದು ವೇಳೆ ಯಾರಾದರೂ ಜಿಮಾಜಾಡಿ ಹೋದರೆ ಅದಕ್ಕೆ ಆ ಉಸುಕು ಯಾರು ಹೊಡೆಸ್ತಾರಲ್ಲ ಎದುರುಗಡೆ ನಿಂತು ಅವರೇ ಪ್ರಮುಖ ಕಾರಣೀಭೂತರಾಗ್ತಾರೆ.
ಸರ್ ಇವಾಗ.
ಹಾಗಾಗಿ ಆಯಾ ಭಾಗದ ಮತ್ತು ಆಯಾ ಒ ಪಿ ವ್ಯಾಪ್ತಿಗಳ ಅಥವಾ ಆಯಾ ಬೀಟ್ ಪೊಲೀಸರೇ ಅದಕ್ಕೆ ಜವಾಬ್ದಾರರು.
ಈ ಈ ಪ್ರಗತಿಯಲ್ಲಿ ಎರಡೂವರೆ ವರ್ಷ ನಾನು ಅಧ್ಯಕ್ಷನಾದೆ. ತಾಲೂಕು ಪಂಚಾಯತಿ ಸದಸ್ಯನ ಆದಮೇಲೆ ನನಗೇನು ಅನ್ನಿಸ್ತು, ಈ ತಾಲೂಕು ಪಂಚಾಯತಿಯಲ್ಲಿ ಸರ್ಕಾರದ ಅನುಗಳ ಯೋಜನೆಗಳನ್ನು ಇಲ್ಲಲ್ಲ, ಅನುದಾನ ಇಲ್ಲ, ನನಗೆ ನನ್ನ ಗ್ರಾಮಗಳಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂಥೇಳಿ ನಾನು ನಂದೊಂದು ಕನಸಿತ್ತು. ಎರಡು ಸಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕು ಅಂದರೆ ಆಗಲಿಲ್ಲ, ಉಪಾಧ್ಯಕ್ಷನಾದೆ. ನಾವು ತಾಲೂಕು ಪಂಚಾಯತಿ ಸದಸ್ಯನಿದ್ದಾಗೆ ಏನು ಅಂದ್ಕೊಂಡೆ, ನಾನು ಮತ್ತೊಮ್ಮೆ ಗ್ರಾಮ ಪಂಚಾಯತಿ ಅಧ್ಯಕ್ಷನೇ ಆಗಿಯೇ ಮಾತ್ರ ನನ್ನ ಗ್ರಾಮಗಳನ್ನು ನಾನು ಡೆವಲಪ್ಮೆಂಟ್ ಮಾಡಬೇಕು ಅಂತ ನನಗೆ ಕನಸಿತ್ತು. ಇನ್ನೂ ಒಂದು ಆರೇಳು ತಿಂಗಳ ತಾಲೂಕು ಪಂಚಾಯತಿ ಸದಸ್ಯನ ಅವಧಿ ಇತ್ತು. ಆ ಸಮಯದಲ್ಲಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ಗ್ರಾಮ ಪಂಚಾಯತಿ ಚುನಾವಣೆ ಬಂದ ಮೇಲೆ ನಾನು ಜನರಿಗೆ ಕೇಳಿಕೊಂಡೆ, ನಾನು ತಾಲೂಕು ಪಂಚಾಯತ್ ಸದಸ್ಯನಾಗಿ ನೀವು ಕಳಿಸಿದರೆ ಆಯ್ಕೆ ಮಾಡಿ, ನಾನು ಗ್ರಾಮ ಪಂಚಾಯತಿಗೆ ಇನ್ನೊಮ್ಮೆ ಬಂದು ನಾನು ಅಧ್ಯಕ್ಷ ಆಗಬೇಕು ಅಂತ ಎರಡು ಮೂರು ಸಲ ನಾನು ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಈ ಸಲ ನೀವು ಆಸೆ ಕಳಿಸಿದ್ದೇ ಆದ್ರೆ ಅಧ್ಯಕ್ಷನಾಗಿ ನಾನು ಇಡೀ ನನ್ನ ತಾಲೂಕಲ್ಲ ಜಿಲ್ಲೆಯಲ್ಲಿ ಮಾದರಿ ಪಂಚಾಯಿತಿಯ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಆಸೆ ಪಟ್ಟಿದ್ದೀನಿ ಅಂತ ಅಂತಕ್ಕಂಥದ್ದು ಹೇಳಿದಾಗ, ಪ್ರೆಸೆಂಟ್ ಉಪಾಧ್ಯಕ್ಷರು ನಮ್ಮ ಮನೆಯಲ್ಲಿ ಇದ್ದರು, ಮತ್ತು ಪ್ರೆಸೆಂಟ್ ನಾನು ಟಿ ಪಿ ಸದಸ್ಯನೇ ಇದ್ನು. ಮತ್ತು ಜನರಿಗೆ ಕೇಳಿದಾಗೆ ಮತ್ತು ನೀನು ಬಂದು ಗ್ರಾಮ ಪಂಚಾಯತಿಯಲ್ಲಿ ನಿಲ್ಲು, ನೀ ಅಧ್ಯಕ್ಷ ಆಗ್ತೀಯ ಅಂದರೆ ನಾವು ಪೂರನೇ ಆರು ಸದಸ್ಯರ ಗ್ರಾಮಗಳನ್ನು ಹೊಂದಿದ್ದದಲ್ಲ, ನಾವು ಆರಕ್ಕೆ ಆರೂನೇ ನಾವು ಗೆಲ್ಲಿಸಿ ಕೊಡ್ತೀವಿ ಅಂತಕ್ಕಂಥದ್ದು ಜನ ಹೇಳಿದಾಗೆ ನಾನು ತಾಲೂಕು ಪಂಚಾಯತಿ ಸದಸ್ಯನ ರಿಸೈನ್ ಮಾಡಿದೆ. ಮಾಡಿ ಗ್ರಾಮ ಪಂಚಾಯತಿಗೆ ಬಂದು ಆರು ಮಂದಿ ಸದಸ್ಯರನ್ನ ಒಂದು ಗುಂಪನ್ನು ಮಾಡಿಕೊಂಡು ನಾನು ಜನರಲ್ಲಿ ಒಂದೇ ಒಂದು ವಿನಂತಿ ಕೇಳಿದೆ, ನೀವು ಆರು ಮಂದಿಗೆ ಕೊಟ್ಟರೆ ನಾನು ಬಹುಮತ ಕೊಡಬೇಕಾಗುತ್ತೆ, ನನಗೆ ಬಹುಮತ ಬೇಕಾಗುತ್ತೆ, ನಾನು ಕೆಲಸ ಮಾಡಿ ತೋರಿಸ್ತೀನಿ, ಅಷ್ಟೆಲ್ಲ ನಾನು ಅಧ್ಯಕ್ಷ ಆಗ ಕನಸಿದೆ ಅಂತ ಅಂದಾಗ, ಆಯ್ತು ನೀನು ಕ ಅಧ್ಯಕ್ಷ ಆಗ್ತೀಯ ಅಂತಕ್ಕಂಥದ್ದು ಇದ್ದರೆ ನಾವು ಆಶೆ ಕಳಿಸ್ತೀವಿ ಅಂಥೇಳಿ ನನಗೆ ಅತಿ ಬಹುಮತದಿಂದ ಆರು ಜನರಿಗೆ ಒಟ್ಟಿಗೆಯಲ್ಲಿ ನನ್ನ ಯುವಕರು, ಒಂದು ಅಭಿವೃದ್ಧಿಯ ಕನಸು ಕಂಡಂಥ ಯುವಕರು ನನ್ನನ್ನು ಮುಂದಾಳತ್ವದಲ್ಲಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು.
ಜನರೇನೋ ಇವನ ಮಾತಿಗೆ ಮರುಳಾಗಿ ಗ್ರಾಮ ಪಂಚಾಯತಿಗೆ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರು. ಹೇಳೋದು ಪುರಾಣ, ತಿನ್ನೋದು ಬದನೆಕಾಯಿ ಅನ್ನೋ ಹಾಗೆ ಪ್ರಜಾಪ್ರಭುತ್ವದ ಹೆಸರಲ್ಲಿ ಪಾಳೆಗಾರಿಕೆ, ಸ್ವಯಂ ಘೋಷಿತ ಅಭಿವೃದ್ಧಿ ಅಧ್ಯಕ್ಷನ ಅಭಿವೃದ್ಧಿ ಕುರಿತು ಜನ ಮಾತನಾಡಿದ್ದಾದ್ರೂ ಏನು?
ಪಂಚಾಯತಿ ಪೋಸ್ಟ್ ಅಷ್ಟೇ ಚಂದಾಗಿ ಮಾಡ್ಕೊಂಡಾರ, ಅದನ್ನ ಹೊರತು ಊರ್ ಎಲ್ಲಿ ಉದ್ಧಾರ ಮಾಡಿಲ್ಲ.
ಪಂಚಾಯತಿ ಹೆಸರಿಗೆ ಮಾತ್ರ ಪಂಚಾಯತಿ ಅದ ಗ್ರಾಮಕ್ಕೆ, ಆದ್ರೆ ಅದ್ರ ಏನೋ ಅಭಿವೃದ್ಧಿ ಅನ್ನೋದು ಒಂದು ಕಿಂಚಿತ್ನೂ ಇಲ್ಲ. ಖರೆ ಸಾಕಷ್ಟು ಅನುದಾನ ತರ್ತಾರ, ಅದು ಹೆಸರಿಗೆ ಮಾತ್ರ ಕಾಗದ ಪತ್ರದಾಗ ರೋಡ್ ಆತ, ನಾಲಿ ಆತ, ಚರಂಡಿ ಆತ, ಎಲ್ಲ ಆತ. ಆದ್ರೆ ಖರೆ ಇಲ್ಲಿ ಏನು ಮಾಡೋರಿಲ್ಲ, ಯಾರು ಬರೋರಿಲ್ಲ. ಮ್ಯಾಗ ವರದಿ ಕೊಡ್ತಾರ, ಆದ್ರೆ ಖರೆ ಇಲ್ಲಿ ನೋಡಿದ್ರೆ ಇಲ್ಲಿ ಏನೂ ಇಲ್ಲ. ಮತ್ತೆ ಡೆವಲಪ್ಮೆಂಟ್ ಏರಿಯಾ ಅಂತ ಹೇಳ್ತಾರೆ ಮೇಡಮ್.
ಗಾಡಿ ಇದ್ರೆ ನಾವ್ಯಾಕೆ ಇಲ್ಲಿ ಅಲ್ಲಿ ಮತ್ತೊಬ್ಬ ಗ್ರಾಮ ಬಯಸ್ಕೊತಿದೇವ್ರಿ. ಒಂದೇ ದಿನ ಗಾಡಿ ಬಂದಿಲ್ರಿ, ದಿನ ಪ್ರತಿ ನಮಗೆ ಒನ್ ಟೈಮ್ ಗಾಡಿ ಕಳ್ಸ್ಬೇಕು ಬೇರೆ ಏರಿಯಾಕ್ಕೆ. ಮನಾರ ಸಾಕನಾಟ ಬಕೆಟ್ ನೋಡಿ ಬಂದಿದ್ದೇವೆ ನಾವೇ ಪಂಚಾಯತ್ಯಾಗ ಮನೆ ಮನೆ ಕೊಡ್ತೀನಿ ಅನ್ನೋದು ಅಧ್ಯಕ್ಷ ಹೇಳ್ಯಾರಿ. ಅಲ್ಲಿ ಯಾರು ಕೊಟ್ಟಿಲ್ಲ, ಅವ್ರು ಎಲ್ಲಿ ಬಕೆಟ್ಗಳು ಒಬ್ರಿಗೂ ಬಕೆಟ್ ಬಂದಿಲ್ಲ.
ಇಲ್ಲ, ಅಲ್ಲೇ ಪಂಚಾಯತಿ ಮೆಂಬರ್ಗಳ ಮನೆ ಮುಂದೆ ಎಲ್ಲ ಸ್ವಲ್ಪ ಬಚ್ಚಲ್ ಮೊರಾಗೆ ಓಡಾಡ್ತಾರ ಅವ್ರು. ಅವ್ರಿಗೆ ಸುತ್ತಕ ನಾಚಿಕೆ ಬೇಡ.
ರೌಡಿ ಶೀಟ್ರು ಸರ್ ಅವರು, ರೌಡಿ ಶೀಟ್ರು ಮತ್ತು ವಿತ್ ಗಡಿಫಾರ್ ಇದ್ದವ್ರು ಅವರು, ಗಡಿಫಾರ್ ಇದ್ದವರು. ಆದರೆ ಊರಲ್ಲಿ ಎಲ್ಲ ಮಾಡ್ಕೊಂಡು ಬಂದು ಕೆಲಸ ಮಾಡತ್ತಾರ ಅಂದರೆ ಮಾಡತ್ತಾರ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಯಾರ, ಈ ಸದ್ಯ ಭಾಳ ಊಟ ಮಾಜಿ ಆಗ್ಯಾರ. ಅಂದರು ಈ ಥರ ಎಲ್ಲ ಮಾಡ್ಕೋತ ಹೊಂಟ್ರ ಅಂದರು. ಇನ್ನೊಂದು ಏನಂದರೆ ಗ್ಯಾಂಗ್ ಕಟ್ಕೊಂಡು ಇದು ಮಾಡತ್ತಾರ ಅವ್ರು, ಗುಂಡಾಗಿರಿ ಮಾಡತ್ತಾರ. ಗ್ಯಾಂಗ್ ಅಂದರೆ ಅವನಿಂದ ಒಂದು ಹತ್ತು ಹದಿನೈದು ಹುಡುಗರು, ಹತ್ತು ಹದಿನೈದು ಹುಡುಗರು ಕರ್ಕೊಂಡು ಆ ಹುಡುಗರು ಏನಂತ ತಲೆ ಮೇಲೆ ಮಾಸಾರಿಲ್ಲ ನಾ ಅವು ಕುಡಿ ಇವ್ರಿಗೆ ಹುಡಿ ಅಂದ್ರೆ ಹುಡುಗರು ಹೊಡಿತಾವ, ಹೊಳ್ಳಿ ಊಟ ಸ್ಟೇಷನ್ಗೆ ಬಂದ್ರೆ ನಾ ಬಗೆಹರಿಸ್ತೀನಿ ಅಂತ ಕುಂದ್ರವ. ಈ ಸಾರಿ ಫಸ್ಟ್ ಟೈಮ್ ಬಂದು ಮುಟ್ಟಿದೆ ನನಗೆ ಅವನೇ ರೀ, ಟೋಲ್ ನಾಟಿಕರೇ ನನಗೆ ಬಂದು ಮುಟ್ಟ್ಯಾನ. ಅದ್ರಗೋಸ್ಕರ ಇದು ಅವ್ನ ಚರಿತ್ರೆ ನಾ ತೆಗಿಲತ್ತೀನಿ ರೀ.
ಚರಿತ್ರೆ ಅಂದ್ರೆ ಏನೇನ್ರಿ?
ಅದೇ ಏನೈತೀನಿ ಇದು ಅವ್ನು ಗುಂಡಾಗಿರಿ ಇದೇ ರಾಜಕೀಯದಾಗ ಅವ್ನಿಗೆ ಯಾರು ಕೇಳಪ್ಲಿಲ್ಲ, ಯಾರಿಗೆ ಹೇಳಪ್ಲಿಲ್ಲ.
ಹಾಂ
ಊರಲ್ಲಿ ಏನು ಮಾಡಿದ್ರು ಅವನಿಗೆ ಮಹಾರಾಗಿಲ್ಲ. ಊರಲ್ಲಿ ಇದೇ ನಮ್ಮದು ಏನು ಮಾಡಿದ್ರು ಅವ್ನಿಗೆ ಯಾರು ಏನು ಬೈದ್ರು ಕೇಳಲ್ಲ, ಅಂದ್ರು ಕೇಳಲ್ಲ, ಆಡಿದ್ರು ಕೇಳಲ್ಲ. ಅವ್ರ ಮನೆಯವ್ರು ಮಕ್ಕೋತಾರೆ. ಯಾಕಂದರೆ ನನ್ಗಂತ್ರ ಸಾಕಾಗ್ಯದ ರೀ. ಯಾಕಂದ್ರೆ ನಾನು ಹೊಡೆದಾರ ನಾನು ಇಜ್ಜತ್ ಇಟ್ಟಿಲ್ಲ ಅಂತಂದ್ರೆ ನಾನು ತಾಲೂಕು ಒಬ್ಬ ಲೀಡ್ರು, ಒಬ್ಬ ಜಯಕರ್ಣ ತಾಲೂಕು ಒಗ್ಗಟ್ಟು ಅಧ್ಯಕ್ಷ, ಒಬ್ಬ ಜನ ಪರವಾಗಿ ನಾನು ನಿಂದ್ರವ ನಿಂತರು ನನಗೆ. ಯಾಕಂದ್ರೆ ನನ್ನ ಪಡಿ ನಾನಿದ್ದೆ, ನನ್ನ ಪಡಿ ನಾ ಇದ್ದರು ಈ ಥರ ಅವರು ಇದ್ರದಿಂದ ಬಂದು ನನಗೆ ಅವ್ರು ಕ್ವಶನ್ ಮಾಡೋದ್ರಿಂದ ನನಗೆ ಬಂದು ಹಲ್ಲೆ ಮಾಡ್ರ. ಇದು ಯಾಕೆ ಸುಮಾರು ಎರಡು ಮೂರು ಸಾರಿ ಐತ್ರಿ ಇದು. ಯಾಕೆ ಎರಡು ಮೂರು ನಾಲ್ಕು ಸಾರಿ ಐತೆ. ನನ್ನ ಮನೆಯೂ ಬಂದಾರ, ನನಗೆ ಇದಕ್ಕೂ ಬಂದಾರ. ಮೊನ್ನೆ ನನ್ನ ಗುಡಿಬಲ್ಲಿ ರೇವಣಸಿದ್ದೇಶ್ವರ ಟೆಂಪಲ್ ಇತ್ತು, ಅಲ್ಲಿ ನಾನು ಹೋದರೆ ಅಲ್ಲಿ ಕೂತ್ರೆ ಅಲ್ಲಿನೂ ಸುತ್ತಮುತ್ತ ನಲವತ್ತೈವತ್ತು ಮಂದಿ. ಅವಾಗೆ ನಾನು ಸ್ಟೇಷನ್ಗೆ ಅರ್ಜಿ ಇಟ್ಟರು. ಅವತ್ತು ಇವರೇ ಟೋಲ್ ನಾಟಿಕಾರಿ ಹುಡುಗರಿಗೆ ಹಚ್ಚಿ ಕಳಿಸೋರು ಅವರೇ, ಮತ್ತು ಹೊಳ್ಳಿ ಬಗೆಹರಿಸೋರು ಅವರೇ. ಅವರೇ ಏನು ಅವ್ನಿಗೆ ಮಾಡಿದ ಅನ್ಯಾಯ ಏನು ರೀ, ಅವ್ನು ಹೊಲ ಕಸ್ಕೊಂಡಿರ್ಬೇಕಾ, ಅವ್ನ ಮನೆ ಕಸ್ಕೊಂಡಿರ್ಬೇಕಾ, ಏನು ಕಸ್ಕೊಂಡಿರ್ಬೇಕಾ, ಮಾರಿ ಮೇಲೆ ಮೆಟ್ಟ ಬೂಟ್ಗಾಲಿಟ್ಟು ಮಾರಿ ಮೇಲೆ ತಿರುತ್ತಾನೆ ಅವ್ನು. ನಮ್ಮ ಇದ್ರಾಗ ನಮ್ಮ ಊರಲ್ಲಿ ಅವಳಿ ಊರಲ್ಲಿ ಲೀಡ್ರ್ ಅವ್ನು ಒಬ್ಬನೇ ಬೆಳಿಬೇಕು ಅನ್ನೋದು ಅವ್ನ ಉದ್ದೇಶ. ಅಂದ್ರೆ ನಮ್ಮ ದಲಿತರು ನಮ್ಮ ಕೀಳು ಮಟ್ಟಗಾಗಿ ನೋಡ್ತಾರೆ. ದಲಿತರು ಅಲ್ಲಿ ಅವ್ರಿಗೆ ಕ್ವಶನ್ ಮಾಡ್ಬಾರ್ದು, ನಮಗೆ ಅಂಗೈ ಹೊಲ ಇಲ್ಲ ಅಂತ ಹೇಳ್ತಾರೆ.
ತೇಲದ ನಮ್ಮ ಹೊಲ್ದಾಗ ಎಲ್ತಿರೋ ಸೊಳೆ ಮಕ್ಕಳ ನೀವು ಅಂತ ಕೇಳ್ತಾರೆ. ತಿಲ್ಲಕ್ಕೆ ಮನ್ಯಾಗ ರೊಟ್ಟಿ ಇಲ್ಲ, ಒಂದು ನಾವು ಚಲೋ ಬಟ್ಟೆ ಬಟ್ಟೆ ಉಟ್ಕೋದ್ರೆ ಅವ್ರಿಗೆ ತ್ರಾಸ. ಏನು ಮಾಡ್ತಾನೆ ನನ್ನ ಜೀವನ ಅವ್ನು ಹೊಡೆದ್ರೆ ನನ್ನ ಜೀವನ ಹೊಡಿಬೇಕಲ್ರಿ. ಅವ್ನು ಹುಡುಗರಿಗೆ ಹಚ್ಚಿ ಹೊಡ್ಸೋದು ಅವ್ರಿಗೆ ಹಚ್ಚಿ ನನಗೆ ಎಲ್ಲಿ ನನಗೆ ಏನಾದರೂ ಹೊಣೆಗಾರ ಇಟ್ಟೋಲ್ಲ ನಾಟಿಗಾರ ಅಂತೇಳಿ.
ನಾಡು ನುಡಿ ನೆಲ ಜಲ ಪರ ಎಂದು ಹೇಳಿಕೊಳ್ಳುವ ಕನ್ನಡ ಪರ ಸಂಘಟನೆ ಮತ್ತು ದಲಿತ ಪರ ಎಂದು ಹೇಳಿಕೊಳ್ಳುವ ದಲಿತ ಪರ ಸಂಘಟನೆಗಳ ಮುಖಂಡರಾಗಲಿ ಭೀಮಾ ನದಿಯಲ್ಲಿ ಮರಳು ಮಾಫಿಯಾ ವಿರುದ್ಧ ಧ್ವನಿ ಎತ್ತಿದ ಸುಧೀರ್ ಹೋಳ್ಕರ್ ಪರವಾಗಿ ಇವತ್ತಿಗೂ ಒಂದೇ ಒಂದು ಧ್ವನಿ ಎತ್ತದೇ ಇರೋದು ಹಲವು ಯಕ್ಷ ಪ್ರಶ್ನೆಗಳಿಗೆ ಕಾರಣವಾಗುತ್ತಿದೆ. ಅಷ್ಟೇ ಅಲ್ಲ, ಮರಳು ಮಾಫಿಯಾ ಹಣವೇನಾದರೂ ಜೇಬು ಸೇರಿತ್ತಾ ಎಂಬ ಪ್ರಶ್ನೆಗಳು ಮೂಡುತ್ತಿವೆ. ನಿಮಗೆ ಇಲ್ಲಿ ತನ ಈ ದಲಿತ ಸಂಘಟನೆಗಳು ಯಾರೇ ಬಂದು ಭೇಟಿಯಾಗ್ಯಾರ?
ಯಾರು ಬಂದಿಲ್ಲ ನೋಡ್ರಿ,
ಯಾರು ಬಂದಿಲ್ಲ, ಇನ್ನ
ಯಾರು ಇನ್ನವರಿ ತನ ಬಂದಿಲ್ಲ.
ಇನ್ನವರಿ ತನ ಯಾರು ಬಂದಿಲ್ಲ.
ಬಂದಿಲ್ಲ ನೋಡ್ರಿ.
ಇದು ಪ್ರಕರಣ ಆಗಿ ಮೂರು ದಿನ ಆದ್ರೂ ನಿಮ್ಮಲ್ಲಿ ಒಬ್ಬರು ಬಂದಿಲ್ಲ.
ಹ್ಞೂ, ಯಾರೂ ಬಂದಿಲ್ರಿ.
ಇದ್ದ ಸಂಘ ಸಂಘಟನೆದವ್ರು ಅಲ್ರಿ, ಅವ್ರ ಮುಖಂಡ್ರ ಅಲ್ರಿ, ಇಲ್ಲ ನಿಮ್ಗೆ ಯಾಕಾಯ್ತು, ಎದರ್ಶಂದಾಯ್ತು ಏನು ಬಂದು ಕೇಳಿಲ್ಲ.
ಯಾರು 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 ಬ ಏನು ಬಂದು ಕೇಳಿಲ್ರಿ ನಮ್ಗೆ. ನಾವು ಬಂದೀವಿ, ಮಗನಿಗೆ ದವಾಖಾನೆಗೆ ಹಾಕಿವಿ, ಕಿತ್ಕೊಂಡು ಹೋದ್ ಆ ದವಾಖಾನೆಗೆ ಹಾಕಿವಿ, ಹಕ್ಕಿ ಪಕ್ಕಿ ಆಗಿ ತಿರ್ಗಾಡ್ಲಕತ್ತೀವ್ರಿ ನಾವು.
ಕಂಬದ ಏನೂ ಇಲ್ಲ.
ಹ್ಞೂ
ಅವ ಹೊಡಿಬೇಕಂತ ಅವ ಇವಂಗ ಹಿಂಗೆ ತಿರುಗಾಡ್ತಾನಲ್ಲ.
ಈ ಮಗ ನಮ್ಮ ಮಾತು ಕೇಳಲ್ಲಲ್ಲ, ನಮ್ಗೆ ಎದುರು ಆಲ್ಕತ್ತಾನಲ್ಲ,
ಹಾಂ, ಅಷ್ಟೇ ನೋಡವ್ರು.
ಇದದಂದ ಈ ಮಗ ಯಾರು?
ಅಂದ್ರೇನು ಯಾರೇ ಬೆಳಿಲಿಕ್ಕತ್ರ ಬೆಳೆಸ್ಬಿಡ್ಬಾರ್ದು,
ಹ್ಞೂ,
ಹಾಂ,
ಅಲ್ಲೇ
ಈ ಉಳ್ದಾನವ್ರು
ಅವರೇ ಬೆಳಿಬೇಕು,
ಮೊಟಕುಗೊಳಿಸ್ಬೇಕನ್ನೋ ಉದ್ದೇಶ ಅವ್ರದ್ದು.
ಎಲ್ಲರೂ ಉಳ್ದಾನವ್ರು ಎಲ್ಲರೂ ನಮ್ಮ ಮಾತು ಕೇಳ್ತಾರ.
ಹಾಂ, ಅವರೇ ಬೆಳಿಬೇಕು, ಮತ್ತೊಬ್ರು ಬೆಳಿಬಾರ್ದು.
ಇವ ನನ್ನಲ್ಲಿ ಬರಲ್ಲ, ನಮ್ಮ ಮಾತು ಕೇಳಲ್ಲ.
ಹಾಂ,
ಇವು ಇದೇ ನೋಡ್ದ ತಕ್ಷಣ ತೆಗಿಸ್ತೀನಿ ನಾ ಹೇಳ್ತೀನಿ ಅಂದೀನಿ. ಅಂದ್ರೆ ತೆಗಿಸಿನೂ ತೆಗಿಸಿನಿ ಅಲ್ಲ, ಅವ್ರಿಗೆ ಒಪ್ಪಿಗೆ ಆಗಿ ನಾ ಇಲ್ಲ ಅಂದೀನಿ. ಅವ್ರಿಗೆ ಹ್ಞೂ ಅಂದ್ಕ್ಯಾರ ನಾನು ನಡ್ ನಡ್ಸಿದಂದ್ರೆ ನನ್ನ ಮಗನಿಗೆ ಹಿಂಗೆ ಅನ್ಯಾಯ ಮಾಡೋದು. ಈ ಕಡೆ ಉಳ್ತದ ಮಗ, ಈ ಕಡೆ ಉಳ್ತದ. ಸುರಹಣ್ಣ ಮಾರಿ ಕಾಲ ಮಾಡಿ ಹಿಂಗೆ ಬಸವಣ್ಣ ಕಡೆ ತಲೆ ಕೊಟ್ಟು ನನ್ನ ಮಗ ಬಿದ್ದನ ಮ್ಯಾಗ ಕಾಲಿಡ್ತಾರ.
ಯಾರ್ದಂಗೆ ಕಾಲ್ ಕೊಟ್ಟವ್ರು
ಬಿಟ್ಟಲ್ಲ.
ಇಟ್ಟಲ್ರಿ.
ನಾಟಿಕಾರ.
ಹ್ಞೂ,
ಹಾಂ, ಇಟ್ಟಲ್ಲೇ ಕೊಟ್ಟ
ಈ ತಲೆ ಟಗರ್ ತಿರುಗತನ ಕಾಲಿಡ್ತಾನ.
ಹಿಂಗೆ ಇಟ್ಟು ತಿರುಗಿ ಅಂದ್ರೆ ನೋಡಿ ನಾ ಪಕ್ಕ.
ಹ್ಞೂ ಅವನಿಗೇನು ದ್ವೇಷ ಅಂದ್ರೆ ನಿಮ್ಗೆ ಹಳೆ ದ್ವೇಷ ಏನ್ರಿ ಅದು?
ಹಾಂ,
ಎಸ್ ವೀಕ್ಷಕರೇ, ಮಗನ ಹೀನಾಯ ಸ್ಥಿತಿ ಕಂಡು ತಾಳಲಾರದೆ ಅಫ್ಜಲ್ಪುರ್ ಪೊಲೀಸ್ ಠಾಣೆ ಎದುರು ಕುಳಿತುಕೊಂಡು ರೋಧಿಸುತ್ತಿರೋ ತಾಯಿ, ಕರವಸ್ತ್ರದಿಂದ ಕಣ್ಣೀರು ಒರೆಸುತ್ತಿರುವ ಅಣ್ಣ, ಅಸಹಾಯಕನಂತೆ ಕುಳಿತುಕೊಂಡಿರುವ ತಂದೆ. ವೀಕ್ಷಕರೇ, ವಿಠಲ್ ನಾಟಿಕಾರ್ ಮತ್ತವನ ಗ್ಯಾಂಗ್ನಿಂದ ಹಣದ ಹಸಿವಿಗೆ ಹೊಡೆತ ತಿಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸುಧೀರ್ ಹೋಳ್ಕರ್ನ ತಂದೆ ತಾಯಿ ಮತ್ತು ಅಣ್ಣನ ಅಸಹಾಯಕ ದೃಶ್ಯಗಳ ಒಂದೆಡೆಯಾದರೆ, ಹಲ್ಲೆ ಮತ್ತು ದೌರ್ಜನ್ಯ ಮಾಡಿದ ನಂತರ ಮೋಜು ಮಸ್ತಿಯಲ್ಲಿ ಕುಡಿದು ಕುಣಿದು ಕುಪ್ಪಳಿಸುತ್ತಿರುವ ಆರೋಪಿಗಳ ದೃಶ್ಯಗಳು ಇನ್ನೊಂದೆಡೆ.
ಯಾರೋ ನಾಗ ಕೇಳ್ತೀವಿ, ಕೇಳ್ತೇನ ಮಾತಾ? ಯಾವಾಗಾರ ಪ್ರಿಯ, ಮೊನ್ನೆ ಪ್ರಿಯ ಕೇಳಿದಿ, ಯಾವಾಗಾರ ಪ್ರಿಯ ಹೇಳ್ರಿ, ಹೇಳ ಅದವ್ರು ಹೇಳ ನನಗ. ಏ ಗಟ್ಟ ಹಿಡ್ಕೊರಪ್ಪ, ಗಟ್ಟ ಹಿಡ್ಕೋ.
ಹಾ, ಪುನಃ ನಾ ಜೈಲಿಗೆ ಏನು ಅರಿಗೆ ಒಮ್ಮರ ಆ ಹೊಡೆದ್ವಿ ಬೈ, ಅವ್ನಿಗೆ ಹೊಡೆದಿವಿ. ಈ ಕಡೆ ಬರಕಾಲ ಏನದ ಯಪ್ಪು ಒಟ್ಟು ಸಾ ವಿಡಿಯೋ ಮಾಡ್ಯಾನ, ಸತ್ಯನಸ್ ಮಾಡ್ದ ಒಟ್ಟು.
ನಿನ್ನ ಬರ್ತದೆ ಹೇಳು.
ಒಟ್ಟು ವಿಡಿಯೋ ಮಾಡ್ಯಾನ ಸಾಬ. ಎಲ್ಲಿ ಎಲ್ಲಿ ಬೇಕ ಲೀಕ್ ಮಾಡ್ತಾನೆ, ಏನ್ ಮಾಡ.
ವೀಕ್ಷಕರೇ, ಭೀಮೆಯ ಮರಳು ಮಾಫಿಯಾ ಹಲವು ಮುಖಗಳ ಮುಖವಾಡ ಕಳಚುತ್ತಿದೆ. ಮರಳು ಮಾಫಿಯಾ ವಿರುದ್ಧ ಧ್ವನಿ ಎತ್ತಿದ ಸುಧೀರ್ ಹೋಳ್ಕರ್ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾನೆ. ಜಿಲ್ಲೆಯ ಹಿರಿಯ ಜೀವ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಮಲ್ಲೇಶಿ ಸಜ್ಜನ್ ಮತ್ತು ಸಾಗರ್ ಇಸ್ಪೂರ್ ಹೊರತುಪಡಿಸಿ ಅಫ್ಜಲ್ಪುರ್ ತಾಲೂಕಿನ ಕನ್ನಡಪರ ಮತ್ತು ದಲಿತ ಪರ ಸಂಘಟನೆ ತುಟಿ ಬಿಚ್ಚುತ್ತಿಲ್ಲವೇಕೆ? ಮರಳು ಮಾಫಿಯಾ ದುಡ್ಡು ಜೇಬು ಸೇರುತ್ತಾ ಎಂಬ ಯಕ್ಷ ಪ್ರಶ್ನೆಗಳು ಕಾಡುತ್ತಿವೆ. ಇನ್ನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಬೊಕ್ಕಸಕ್ಕೆ ಸೇರಬೇಕಾಗಿದ್ದ ಕೋಟಿ ಕೋಟಿ ರೂಪಾಯಿ ಮರಳು ಮಾಫಿಯಾ ಮತ್ತು ಖಾಕಿ ಒಳಗಿರೋ ಕಳ್ಳರ ಪಾಲಾಗಿದ್ದು ಗಣಿ ಇಲಾಖೆಯ ವೈಫಲ್ಯ ಎದ್ದು ಕಾಣುತ್ತಿದೆ. ಅಲ್ಲದೆ ಮರಳು ಮಾಫಿಯಾ ತನ್ನ ಹೆಡೆ ಬಿಚ್ಚಿ ಕಾನೂನು ಸುವ್ಯವಸ್ಥೆ ಕದಡಿ ಹಲ್ಲೆ ಮತ್ತು ಜಾತಿ ನಿಂದನೆ ಪ್ರಕರಣ ದಾಖಲಾಗುತ್ತಿದ್ದರೂ ಅಫ್ಜಲ್ಪುರ್ ಪೊಲೀಸ್ ಇಲಾಖೆಯವರು ಶಿವಾನಂದ್ ಮಡಿವಾಳ್ ಮತ್ತು ಮಹೇಶ್ ಪಾಟೀಲ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೇ ಇರೋದು ಅಷ್ಟೇ ಅಲ್ಲ, ಸುಧೀರ್ ಹೋಳ್ಕರ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ ಮಾಡಿದ ಪ್ರಮುಖ ಆರೋಪಿಗಳು ಕುಡಿದು ಕುಣಿದು ಕುಪ್ಪಳಿಸುತ್ತಿರೋದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಗಮನಿಸುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಈ ವರದಿ ನ್ಯಾಯಾಲಯದ ಗಮನ ಸೆಳೆಯಲಿ ಎಂಬ ಸದುದ್ದೇಶದಿಂದ ಪ್ರಸಾರ ಮಾಡುತ್ತಿದ್ದು, ಮರಳು ಮಾಫಿಯಾ ಹಿಂದೆ ಗೋಧಿ ಮೀಡಿಯಾಗಳ ಕೈವಾಡ ತಳ್ಳಿ ಹಾಕುವಂತಿಲ್ಲ. ಸತ್ಯ ಮಿಥ್ಯೆಗಳ ಸಂಘರ್ಷದ ಪೆನ್ ಪಾಯಿಂಟ್.